ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಧನ್ಯವಾದಗಳು ಇತ್ತೀಚೆಗೆ ಅನ್ನಭಾಗ್ಯದಕ್ಕಾಗಿ ಇಡೀ ಕರ್ನಾಟಕದಲ್ಲಿ ರೇಷನ್ ಅಂಗಡಿ ಎಲ್ಲದಕ್ಕೆ ನಾವು ಅಕ್ಕಿ ಕಳಿಸ್ತಾ ಇದ್ದೀವಿ ಹತ್ತು ಕೆ ಜಿ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಫೆಬ್ರವರಿ ಮಾರ್ಚು ಏಪ್ರಿಲ್ ಮೇ ಜೂನ್ ತನಕ ನಮಗೆ ಇದ್ರ ತನಕ ನಮಗೆ ಬಾಡಿಗೆಯನ್ನು ಕೊಟ್ಟಿಲ್ಲ ಲಾರಿ ಬಾಡಿಗೆಯನ್ನು ಕೊಟ್ಟಿಲ್ಲ ನೀವು ಎಷ್ಟೋ ಕಷ್ಟ ಇದೆ ಅಂಗಂತ ಹೇಳಿಬಿಟ್ಟು ನಾವು ಸಾಲ ಸಾಲ ಮಾಡಿ ಬೀದಿ ಬಾರ್ ಆಗೋ ತಾಮಂದು ನಾವು ಮನೆಯಲ್ಲಿರೋ ಮನೆಯಲ್ಲಿರುವ ವಡಿವೆಲ್ಲ ಒತ್ತಿಟ್ಟು ತಾಮ ಡೀಸೆಲ್ ಹಾಕಿ ಓಡಿಸುವ ಕೂಡ ನಮಗೆ ಆಗಿಲ್ಲ ಸ್ವಾಮಿ ನಮ್ದು ಡ್ಯೂ ಕಟ್ ಇಲ್ಲ ಅಂತ ಹೇಳ್ಬಿಟ್ಟು ಲಾರಿ ಎಳ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ಲಾರಿಗಳನ್ನೆಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾರೆ ಆದ್ರೆ ಯಾವುದೇ ಕಾರಣಕ್ಕೆ ನಾವು ಮಾಡೋಕ್ಕಾಗೋದಿಲ್ಲ ಆಗೋದಿಲ್ಲ ಟ್ರಾನ್ಸ್ಪೋರ್ಟ್ ಎಂಬ ತೀರ್ಮಾನ ಲಾರಿ ಮಾಲೀಕರು ತಗೊಂಡಿದ್ದಾರೆ ಹತ್ತೊಂಬತ್ತನೇ ತಾರೀಕು ಸರ್ಕಾರ ಹತ್ತೊಂಬತ್ತು ಆರು ನಮ್ಮನ್ನು ಸರ್ಕಾರ ಕರೆದು ಮಾತುಕತೆ ನಡೆಸಿ ಹಂಡ್ರೆಡ್ ಕ್ರೋರ್ ವಿತ್ ಇನ್ ಟೂ ಡೇಸ್ ಅಲ್ಲಿ ಬಾಕಿ ಹಣ ಇಪ್ಪತ್ ಐದನೇ ತಾರೀಕು ಒಳಗಡೆ ನಾವು ರಿಲೀಸ್ ಮಾಡ್ತಿಂತ ಸೆಕ್ರೆಟರಿ ಸಾಹೇಬ ನಮ್ಗೆ ಆಶ್ವಾಸನೆ ಕೊಟ್ಟರು ತನಕ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ ಅದೇ ತರ ಒಂಬತ್ತು ತಿಂಗಳ ಮುಂದೆ ಟೆಂಡರ್ ಹಾಕುವಾಗ ಒಂದೊಂದು ಟೆಂಡರ್ದಾರರು ನಾಲ್ಕು ಲಕ್ಷ ಇ ಎಮ್ ಡಿ ಕೊಟ್ಟಿದೀವಿ ಬ್ಯಾಂಕ್ ಗ್ಯಾರ್ಟಿ ಕೊಟ್ಟಮೇಲೆ ಬೇಕಾದ್ರೆ ವಾಪಸ್ ಅಂತ ಹೇಳಿದಿವಿ ಇದ್ರ ತನಕ ಅದು ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ತನಕ ಆಯಾಣ ಕೊಟ್ಟಿಲ್ಲ ನಾಲ್ಕು ಲಕ್ಷ ಐವತ್ತು ಸಾವಿರ ಟನ್ ಒಂದು ತಿಂಗಳಿಗಂತ ಹೇಳಿದ್ರೆ ಸುಮಾರು ಐದು ತಿಂಗಳಲ್ಲಿ ಇಪ್ಪತ್ತೈದು ಲಕ್ಷ ಟನ್ ಟ್ರಾನ್ಸ್ಪೋರ್ಟ್ ಮಾಡಿದೀವಿ ಆದರೂ ಕೂಡ ಇಡೀ ಭಾರತ ದೇಶದಲ್ಲಿ ಯಾವ ಲಾರಿ ಮಾಲೀಕರು ಮಾಡ್ದಂಗೆ ಕೆಲಸ ನಾವು ಮಾಡಿದೀವಿ ಕೊರೋನಾ ಟೈಮಲ್ಲಿ ನಾವು ಹಣ ತಗೊಂಡಿಲ್ಲ ಮೂರು ತಿಂಗಳು ಬಿಟ್ಟು ಕೊಟ್ರಿ ಆವಾಗ ಕೂಡ ತೊಂದರೆ ನಾವು ಕೊರೋನಾ ಟೈಮಲ್ಲಿ ಎಷ್ಟೋ ಚಾಲಕರು ತಗೊಳ್ತರು ಆದ್ರೂ ರಾತ್ರಿ ಅವರು ನಮ್ಮ ಸರ್ಕಾರಕ್ಕೆ ನಾವು ಕೆಟ್ಟ ಸುತ್ತಮಿಬಾರ್ದು ಅಂತ ಹೇಳ್ಬಿಟ್ಟು ದುಡಿದ್ವಿ ದಯವಿಟ್ಟು ಕೂಡಲೇ ದಯವಿಟ್ಟು ಕಾರಣ ಏನಂದ್ರೆ ಗುತ್ತಿಗೆದಾರದು ಸಾವಿರ ಗಾಡಿ ಇದ್ರೆ ಮೂರು ಸಾವಿರ ಗಾಡಿ ನಮ್ಮ ಲಾರಿ ಇದೆ ಲೋಕಲ್ ಗಾಡಿ ಎಲ್ಲ ಆರ್ ವಲ್ ಗಾಡಿ ಓಡಿಸ್ಕೊಂಡು ರಾತ್ರಿ ಆಗಲು ಮನೆ ಮಠ ಕಳ್ಕೊಂಬೋ ಪರಿಸ್ಥಿತಿ ಆಗೋಗ್ಬಿಡೋದು ಸ್ವಾಮಿ ದಯವಿಟ್ಟು ನಮ್ದು ನಾಳೆ ಬಂದು ಫೈನಾನ್ಸರ್ ಗಾಡಿ ಹರ್ಕೊಂಡು ಹೋಗ್ಬಿಡ್ತಾರೆ ನಮಗೆ ಬೇರೆ ದಾರಿ ಇಲ್ಲ ನಮ್ಮ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಮಸಬೇಕು ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಯಾವುದೇ ಕಾರಣಕ್ಕೆ ನಮ್ದು ಗಾಡಿಗಳು ಲೋಡ್ ಮಾಡೋದಿಲ್ಲ ನಮ್ಮ ತೀರ್ಮಾನ ತಗೊಂಡಾಗಿದೆ ನಮ್ದು ಕಂಪ್ಲೀಟ್ ಹಣ ಕೊಡೋ ತನಕ ನಾವು ಸಾಲ ಸಾಲ ತೀರ್ಸೋ ತನಕ ನೀವು ನಮಗೆ ಹಣ ಕೊಡೋ ತನಕ ದಯವಿಟ್ಟು ಯಾವುದೇ ಕಾರಣಕ್ಕೆ ನಾವು ಗಾಡಿನ ಮೂವ್ ಮಾಡೋಕಾಗಲ್ಲ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮನ್ನು ಸಮಸಬೇಕು ನಾವು ಪೊಲಿಟಿಕಲ್ ಮಾಡ್ತಾ ಇಲ್ಲ ಇದು ಲಾರಿ ಮಾಲೀಕರು ಆದ್ರಿಂದ ಇದು ಲಾರಿ ಜಾತಿ ಆದ್ರಿಂದ ದಯವಿಟ್ಟು ನಮ್ದು ಯಾವ ಪೊಲಿಟಿಕಲ್ ಆರ್ಗನೈಸೇಷನ್ ಜತೆಗೂ ನಾವಿಲ್ಲ ದಯವಿಟ್ಟು ನಿಮ್ ಜತೆಗೆ ನಾವಿರ್ತೀವಿ ಆದ್ರೆ ನಮ್ದು ಹಣ ರಿಲೀಸ್ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಗಾಡಿನ ಚಲಾಯಿಸೋ ಎಂಬ ತೀರ್ಮಾನ ಎಲ್ಲ ತಗೊಂಡು ಹೋಗ್ಬಿಟ್ಟಿದೆ ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಯಾವ ವೇರೋಸಲ್ಲಿ ನಮ್ದು ಗಾಡಿ ಒಂದು ಕೂಡ ಬರೋಲ್ಲ ಎಂಬ ತೀರ್ಮಾನ ಅಲ್ಲಿ ಲಾರಿ ಮಾಲೀಕರು ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ ಗೊತ್ತಿದಾರೇ ಆದಷ್ಟು ನಿಮಗೆ ಹಣ ಬಂದ ತಕ್ಷಣ ನಮ್ಗೆ ಕೂಡಲಿ ಹಣ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ನಿಮ್ಮನ್ನು ಕೂಡ ನಾನು ಕಳಕಳಿ ಮಾಡಿ ಮಾಡ್ಕೊಳ್ತಾ ಇದ್ದೀನಿ ಸುಮಾರು ಇನ್ನೂರ ಅರವತ್ತು ಕೋಟಿ ನಮ್ಗೆ ಹಣ ಬರಬೇಕಾಗಿದೆ ಅದೇ ಥರ ಇ ಎಮ್ ಡಿ ಕೊಟ್ಟು ಹಣ ಬರಬೇಕಾಗಿದೆ ಆಮೇಲೆ ಇ ಎಸ್ ಐ ಪಿ ಎಫ್ ಸಬ್ಜೆಕ್ಟ್ ಇದೆ ಇದೆಲ್ಲ ತೀರ್ಮಾನ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಲೋಡ್ ಮಾಡೋದಿಲ್ಲ ನಮ್ಮ ತೀರ್ಮಾನ ಧನ್ಯವಾದಗಳು ಜಿ ಆರ್ ಷಣ್ಮುಗಪ್ಪ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ ವಯಸ್ಸಾದ್ಮೇಲೆ ಕಾಣ್ತೀರ ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ ಯಾವುದೇ ಸೈಡ್ ಎಫೆಕ್ಟ್ ಎಂಬತ್ತಾರ ಐವತ್ತು ಕೆಜಿ ಬಂದೆ ಆಮೇಲೆ ಸಣ್ಣಗೆ ಫಿಟ್ ಆಗಿದ್ದೀನಿ ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜಿನಿ ಸ್ಲಿಮ್